ನೀವ್ಯಾಕೆ ಕುಮಾರಸ್ವಾಮಿ ಅವ್ರನ್ನ ಮೀಟ್ ಮಾಡಿಲ್ಲ?
ನೀವು ಮಾತ್ರ ನಮ್ಮ JDS ನಾಯಕರಾದಂತ ನಮ್ಮ ಅದರಲ್ಲೂ ವಿಶೇಷವಾಗಿ ನಮ್ಮ ಮಂಡ್ಯ ನಾಯಕರನ್ನ ನೀವು ಯಾಕೆ ಭೇಟಿ ಮಾಡಿ ಪ್ರಯತ್ನ ಆಗ್ತಿಲ್ಲ?
ಏನು ಸೌಹಾರ್ದಯುತ ಭೇಟಿ ಆಗಬೇಕಾಗಿತ್ತು ಇಷ್ಟೊತ್ತಿಗೆ ದೇವೇಗೌಡರ ಜೊತೆಗೆ ಕೆಲವರು.
ಅಲ್ಲ, ನನಗೆ ಅದರಲ್ಲಿ ಯಾವುದೇ ಒಂದು ಅಭ್ಯಂತರವೂ ಇಲ್ಲ. ಅದಕ್ಕೆ ಕರೆಕ್ಟ್ ಒಂದು ಆ ಒಂದು ಟೈಮು, ಆ ಒಂದು ಸಂದರ್ಭ ಎಲ್ಲ ಕೂಡಿ ಬರಬೇಕು. ಅದು ಖಂಡಿತ ಈಗ ಬಂದೇ ಬರುತ್ತೆ.
ಎಸ್,
ಆ ಟೈಮಲ್ಲಿ ನಾನು ಮೀಟ್ ಮಾಡೇ ಮಾಡ್ತೀನಿ. Whoever I have to meet, party direction ಯಾವ ರೀತಿ ಕೊಡ್ತಾರೆ ಅದನ್ನು ಫಾಲೋ ಮಾಡ್ತೀನಿ. ಅದರಲ್ಲಿ ನನಗೆ ತಪ್ಪೇ ಇಲ್ಲ ಅಂತ ನನಗನ್ಸುತ್ತೆ. ಖಂಡಿತ ಈ ವಿಷಯಕ್ಕೆ ಬಂದಾಗ ನಾನು ಯಾವುದನ್ನೇ ಮನಸ್ಸಲ್ಲಿ ಇಟ್ಕೊಳ್ಳೋವಳಲ್ಲ. Whatever I have to do, ನಾನು ನಂಬಿರೋ ಪಕ್ಷ ಅಥವಾ ನಾನು ನಂಬಿರೋ ಲೀಡರ್ಶಿಪ್ಪು ಅವ್ರ ಕೈಗಳನ್ನು ಬಲಪಡಿಸೋಕೆ whatever I have to do, I will do that.
Madam,
ಅದು ಅದರ ಜೊತೆಗೆ ಮಂಡ್ಯದಲ್ಲಿ ಇನ್ನೊಂದು ಚರ್ಚೆ ಆಗ್ತಾ ಇರೋದು, ಕಳೆದ ಸಲ ನಿಮ್ಮ ಗೆಲುವಿಗಾಗಿ ಶ್ರಮಿಸಿದ್ದ ಕೋರ್ ಟೀಮ್ನ ಸದಸ್ಯರು ಈಗ ನಿಮ್ಮ ಜೊತೆಗಿಲ್ಲ ಅಂತ.
Madam, ನನ್ನ ಹೆಸರು.
ಏನಾಯಿತು ಮೇಡಮ್?
ಕೋರ್ ಟೀಮ್ ಸದಸ್ಯರು ಯಾರು ಅಂತ ನೀವು ಪ್ರತ್ಯಕ್ಷವಾಗಿ ಕೆಲವರು ನನ್ನ ಪರ ವರ್ಕ್ ಮಾಡಿದವರಲ್ಲಿ ಬಹುತೇಕರು ನನ್ನ ಜೊತೆಯಲ್ಲೇ ಇದ್ದಾರೆ, ಈಗಲೂ ನನ್ನ ಜೊತೆಯಲ್ಲೇ ಇದ್ದಾರೆ.
ಓಕೆ,
ಇನ್ನು ಪರೋಕ್ಷವಾಗಿ ನನ್ನ ಬೆಂಬಲಕ್ಕೆ ನಿಂತವರು ಅವರವ್ರ ಲೀಡರ್ಸ್ ಈಗ ಅವರೇ MLAs ಆಗಿದ್ದಾರೆ. ಸೊ ಹಾಗಾಗಿ ಅವ್ರದ್ದೇ ಆದಂಥ,
ಸೊ ನೀವು ಬೇಸಿಕಲಿ ಮಾತಾಡ್ತಾ ಇರೋದು ಕಾಂಗ್ರೆಸ್ನ ಸಿದ್ದರಾಮಯ್ಯನವರ ಬಣದ ಬಗ್ಗೆ.
ಅಲ್ಲ, ಸಿದ್ದರಾಮಯ್ಯನವರು ಬಣ ಅಂತ ಹೇಳೋದಕ್ಕಿಂತ ಮಂಡ್ಯ ಲೋಕಲ್ ಲೀಡರ್ಸ್ ಅಂತಾನೆ ಹೇಳಬೇಕು.
ಓಕೆ,
ಆವಾಗಿನ ಪರಿಸ್ಥಿತಿಗೆ ಅವ್ರದ್ದು ಒಂದು ಐಡೆಂಟಿಟಿ ಕ್ರೈಸಿಸ್ ಇತ್ತು ಕಾಂಗ್ರೆಸ್ಗೆ ಮಂಡ್ಯದಲ್ಲಿ. ಸೊ ನನ್ನ ಎಲೆಕ್ಷನ್ ಮೂಲಕ ಕಾಂಗ್ರೆಸ್ ರಿವೈವ್ ಆಗುವಂಥ ಒಂದು ಆ ರಿಸಲ್ಟ್ ನಿಮಗೆ ಈ ಅಸೆಂಬ್ಲಿ ಎಲೆಕ್ಷನಲ್ಲಿ ಕಾಣಿಸ್ತು. ಸೊ it was ಒಂಥರ ವಿನ್ ವಿನ್ ಸಿಚುವೇಶನ್ ಅನ್ನೋ ಪರಿಸ್ಥಿತಿ ಆಯಿತು, if you look at it that way.
Madam, ನೆಲಮಂಗಲದಿಂದ ವಿಧಾನಸಭಾ ಕ್ಷೇತ್ರದಿಂದ ಕಾರ್ಯಕರ್ತ ಶಿವಕುಮಾರ್ ಅಂತ ಮಾತಾಡ್ತಿರೋದು. ಲಾಸ್ಟ್ ಟೈಮ್ ನೀವು ಸ್ವತಂತ್ರವಾಗಿ ಅಭ್ಯರ್ಥಿಯಾಗಿ ನಿಂತು ಜಯಶೀಲರಾಗಿ ಬಿಜೆಪಿಗೆ ಬೆಂಬಲ ಕೊಟ್ರಿ. ಅದಾದ್ಮೇಲೆ ಈಗ ಮಂಡ್ಯದಲ್ಲಿ ನಿಮಗೆ ಟಿಕೆಟ್ಗೆ ಕನ್ಫರ್ಮ್ ಬರ್ತಾ ಇಲ್ಲ. JDS ಮತ್ತು BJP ಮೈತ್ರಿ ಆದಮೇಲೆ ನಿಮಗೆ ಕಾಂಗ್ರೆಸ್ನವ್ರು ಯಾರನ್ನ ಆಫರ್ ಕೊಟ್ಟಿದ್ರಾ ಮೇಡಮ್?
<laughs> ನೀವು ಕಾಂಗ್ರೆಸ್ನವರ? ಆಫರ್ ಅಂದರೆ ಅದೇನು ಅಫಿಷಿಯಲ್ ಆಫರ್ ಅಂತ ಏನೂ ಇಲ್ಲ.
ಒಂದು ನಿಮಿಷ.
ಖಂಡಿತ ಈಗ ಕಾಂಗ್ರೆಸ್ ಪಾರ್ಟಿಲಿ ಇರುವಂಥ ಒಂದು ಸಚಿವರು ಇರ್ಬೋದು ಅಥವಾ ಒಂದು ಸೀನಿಯರ್ ಲೀಡರ್ಸ್ ಇರ್ಬೋದು, ಎಲ್ಲರೂ ನಮ್ಮ ಮನೆಗೆ ಬಂದವರೇ. ಅಂಬರೀಷ್ ಅವ್ರ ಜೊತೆಯಲ್ಲಿ ಒಳ್ಳೆ ಒಡನಾಟ ಇದ್ದವರೇ, ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಆಗು ಅವರು ಈಗಲೂ ಇದ್ದಾರೆ. ಅವ್ರು ಮೀಟ್ ಮಾಡಿದಾಗ ಒಂದು ಕ್ಯಾಶುವಲ್ ವೇಯಲ್ಲಿ ನೀವು ಯಾಕೆ ನಮ್ಮ ಪಕ್ಷಕ್ಕೆ ಬರಬಾರ್ದು, ನಮ್ಮ ಪಕ್ಷಕ್ಕೆ ನೀವು ಬಂದರೆ ನಾವೆಲ್ಲ ನಿಮಗೆ ಸಪೋರ್ಟ್ ನಿಂತ್ಕೋತೀವಿ ಅಂತಾರೆ. ಬಟ್ ಸ್ಥಳೀಯವಾಗಿ ಆ ಒಂದು ಭಾವನೆ ಇರಲಿಲ್ಲ. sumalatha ಬೇಡ ಅನ್ನೋವಂಥ ಇದೇನೇ ಇತ್ತು. ನಮ್ಮ ಪಕ್ಷಕ್ಕೆ ಬಂದರೆ ಯಾರ್ಯಾರಿಗೇನು ತೊಂದರೆಗಳಾಗ್ತಿತ್ತೋ ನನಗೆ ಗೊತ್ತಿಲ್ಲ, ನೀವು ಆ ಲೀಡರ್ಸ್ನೇ ಕೇಳಬೇಕು. ಸೊ ಹಾಗಾಗಿ ನನಗೆ ಎಲ್ಲಿ welcome ಇಲ್ವೋ, ನನಗೆಲ್ಲಿ ಗೌರವ ಇಲ್ವೋ, ನನ್ನ ಸ್ವಾಭಿಮಾನ ಪಕ್ಕ ಇಟ್ಟು ಅಂಥ ಕಡೆ ನಾನು ಹೋಗಲ್ಲ.